ಕೂದಲು ಹಿಡಿದು ಕೊಂಡು ವಾಪಸ್ ಹಾಕೊಂಡ್ರೆ ಹಳ್ಳಿ ನೋಡಿದಕ್ಕೆ ಮುಡಿದು ಅಪ್ಪ ನಿನ್ನ ಮಗಳಿಗೆ ಇರುವುದು ಎರಡೇ ಎರಡು ಸೀರೆ ಒಂದಕ್ಕೆ ಹತ್ತು ಇನ್ನೊಂದಕ್ಕೆ ಮೂವತ್ತು ಚಿತ್ರ ಬಿದ್ದು ನನ್ನ ಅಂಗಂಗು ಪ್ರದರ್ಶನವಾಗಬಾರ್ದು ಅಂತ ಸೀರೆ ಸರಿಪಡಿಸ್ಕೊತಾ ಇದ್ದೀನಿ ಇದರಲ್ಲಿ ಏನಿದೆ ಅಪ್ರಾಧ ಸುಖ ಸಂತೋಷದಿಂದ ಸನಸವಾಡಲೆಂದು ನನ್ನ ನಿಮ್ಮಪ್ಪನ ನಿನ್ನೆಂದವರ ಶೋಧಕ್ಕಾಗಿ ನೂರಾರು ಮೈಲು ನಡೆದು ಊರೂರು ಅಲೆದರು ಸಾವಿರಾರು ರೂಪಾಯಿ ಕೇಳುವ ವಂಚಕರ ಮಾತಿನ ಬೆಟ್ಟಿಗೆ ಪ್ರಭಾ ಬರುತ್ತಾರೆ ಬೇಗ ಎಲ್ಲ ಸಿದ್ಧತೆ ಮಾಡಿ ಎಂದು ನಮ್ಮ ಅಣ್ಣ ಒಬ್ಬರ ಕೈಯಲ್ಲಿ ಹತ್ತು ಕೊಟ್ಟು ಅಚ್ಚುಕಟ್ಟಾದ ಸೇರೆಯನ್ನು ಯಾಕಪ್ಪ ಸುಮ್ಮನೆ ಮೇಲಿಂದ ಮೇಲಿನ ನೋಡಲು ಬಂದವರಿಗೆ ಕೈ ಸುಟ್ಕೊಳ್ತಾ ಇದೆಯಾ ಒಂದು ಹೆಣ್ಣು ಮುತ್ತೈಗೆ ಆಗಿ ಮತ್ತೊಬ್ಬರ ಮನೆ ಸೇರಿಬೇಕಾದ್ರೆ ಅದಕ್ಕೆಲ್ಲ ಮೂವತ್ತು ಪುತ್ತುಗಳು ಇರ್ತವೆ ಅದೆಲ್ಲ ಶ್ರೀಮಂತರ ಮಕ್ಕಳಿಗೆ ಸಾಧ್ಯ ಗಂಡಿನವರ ಹತ್ತು ಸಾವಿರ ಇಲ್ಲದೆ ಸಹ ಇನ್ನೂ ಹತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಕೊಡುತ್ತಾರೆಂಬ ಬಲ ನಮ್ಮಲ್ಲಿ ಇರಬೇಕು ಆದ್ರೆ ನನ್ನನ್ನು ವಲಸಿನ ಬಂದವರಿಗೆ ನೀನೇನು ಕೊಡುವಪ್ಪ ಚೆಟ್ಟು ಬಂದ್ರೆ ದುಡ್ಡು ಕೊಟ್ಟು ಔಷಧಿ ಕೊಂಡುಕೊಳ್ಳಲು ನೆಲಪಾಯ ನೀನು ನನ್ನ ಮದುವೆ ಮಾಡೋದೆಂದ್ರೆ ಕನಸಿನಲ್ಲಿ ಮಹಾರಾಜರಾದಷ್ಟೇ ಸರಿ ಶಾರದ ಬೆರಳುಗಳು ಸರಿಯಾಗಿರುವುದಿಲ್ಲ ಕೂಡ ಸಾಕಷ್ಟು ಹಣಕ್ಕೆ ಆಸೆ ಪಡದೆ ಗುಣಮತಿ ಹೆಚ್ಚನ್ನು ಸಂಡತೆಯನ್ನಾಗಿ ಮಾಡಿಕೊಳ್ಳುವ ಮಾಡುವವರು ಇರುವುದರಿಂದ

ರೂ ಕೂಡ ಅವನಿಗೊಂದು ಗುತ್ತಿನ ನೌಕರಿ ದೇವರು ನನಗೆ ಯೋಗ್ಯವಾದ ಪದವನ್ನು ದೊರಕಿಸಿಕೊಡ್ತಾನೆ ಇಲ್ಲಪ್ಪ ಇದೆಲ್ಲ ಇದೆ ಅವನು ಮನಸ್ಸು ಮಾಡಿದರೆ ನೌಕರಿಯೂ

ನಿನ್ನ ಕಣ್ಣು ತುಂಬಿದ ಕಂಬನಿಯನ್ನೇ ಒರಿಸಿದೆವು ವಿನಾಹ ಒಂದು ಹೊಸ ಸೀರೆ ತಂದು ಕೊಡಲಿಲ್ಲ ನಿನಗೆ ಅಂತೆ ಇಂದು ಮನನೊಂದು ನನ್ನ ಸ್ನೇಹಿತನ ಬಳಿ ಹಣ ಪಡೆದು ಒಂದು ಹೊಸ ಸೀರೆ ತಂದಿರುವೆನಮ್ಮ ತೆಗೆದುಕೊಳ್ಳು ಹೋಗಿ ಹುಟ್ಟಿಕೊಂಡು ಬಾರಮ್ಮ ಅವರು ಬರುವ ಸಮಯವಾಯಿತು ಅಣ್ಣ ಆ ರೀತಿ ಕರ್ರೆ ಬೇಡಮ್ಮ ಈ ನಿನ್ನ ನುಡಿ ಕೇದಕ್ಷಣ ನನ್ನ ಕರಳ ತಳಬಳಗೊಳ್ಳುತ್ತದೆ ಅಮ್ಮ ತಳಬಳಗೊಳ್ಳುತ್ತದೆ ನಮಸ್ಕಾರ ನಮಸ್ಕಾರ ಬಾರಿ ಬಿಸಲ ಕೊರಾಗ ಈ ನಮನಿ ಬಿಸಲ ನಾ ಎದ್ದು ಓಡೇ ಇಲ್ಲ ಏರ್ಲಿ ನೀನ್ ನಮಸ್ಕಾರ ಏನ ಇಲ್ಲ ದಿನಾ ಅಂಗಡ ಕಸ ಹೊಡ್ಕೋರು ಆಯ್ತದ ಹೋಯ್ತಿಲ್ವ ನಿಮ್ಗ ಗಾಡಿ ಗಾಳಿ ಕೆಡಬೋದ ಅಲ್ಲ ಮತ್ತೆ ಅದರಕ್ಕೆ ಇಷ್ಟೊಂದು ಊಟ ಹೋಗದರೆ ಆಯ್ತಿಗೆ ಆಯ್ತೋ ಎರಿಗದ ಭಯ ನಾನು ಮುಕ್ಕೋತಿಲ್ಲ ಕೋಮರೇನ ಏನ್ ಹೇಳ್ಲಿ ಇವ ನೋಡಿ ನಮ್ಮ ನಮಸ್ಕಾರ ಇವ ಹುಡುಗ ನಿಮ್ಮ ತಂಗಿ ನೋಡಕ ಬಂದವ ಆ ಅಲ್ಲ ಅಲ್ಲಿ ನೋಡಿ ತಮಾಯ ಯಾವಾಗರೋ ಒಂದು ಮಧ್ಯ ತಾನ ಅದು ಕಾಯಮಲ್ಲ ಮತ್ತೆ ಎಂಜಿ ಕೊಂದ ಊಟ ಆಯ್ತು ಜಾಸ್ತಿ ಅಂದ್ರೆ ಮತ್ತೆ ತಾನು ಉಳಿದ ಏನು ಇಲ್ಲ ಏನ ಮತ್ತ ಅದ್ರ ಬಿಟ್ಟ ಉಳ್ದ್ ಒಂದ್ ಹೆಚ್ಚ ಯಾವಾಗ ಅವನು ಸಿಗರೇಟ್ ಸೇರ್ತಾನ ಅದು ಯಾವಾಗ ಗೊತ್ತೇನ ಇದು ಮಟಕ ಚಟ ಒಂದ್ ಐತ್ಲಿ ಅವನು ಅವನು ಯಾವಾಗಲೇ ಮಟಕ ಆಡಿ ಇಸ್ಪಟ್ ಪಟ್ಟ ಇಸ್ಪಟ್ ಆಡಿ ಸೋತ ತೆರಿ ಬಹು ಅಂತ ಇರ್ತತೆ ಮತ್ತ ಅದ ದಂಪಡಿಂದ ತೆರಿ ಕೆಲ್ಸ ಕೂಡ ಅಲ್ಲ ಹುಡುಗ ಎಟ್ಟ ಎಟ್ಟ ಆಟ ಚಟ ಬಿಟ್ರ ಹುಡುಗ ವಟ್ಟ ತೊಳಗ ನಾನು ನಿಮ್ಮ ತಂಗಿನ ಕೂಡ ಇಲ್ಲ ಇರ್ಲೇ ಎಲ್ಲ ವ್ಯವಸ್ಥೆ ಆಗಿತ್ತಲ್ಲ ನೀವು ಕಣ್ಣೆ ನೋಡೋದು ಒಂದೇ ಬಾಯ್ ಇದೆ ಎಲ್ಲ ವ್ಯವಸ್ಥೆ ಆಗಿದೆ ಬೇಗ ಬಿಡಪ್ಪ ನಿನ್ನ ತಂಗಿಯನ್ನು ಯಾಕೆಂದರೆ ಇನ್ನೂ ನಾವು ಮೂರ್ನಾಲ್ಕು ಊರು ತಿರುಗಿ ನನ್ನ ಮಗಳಿಗೆ ಚಿನ್ನದಂತ ಹುಡುಗಿನ ಹುಡುಕಿ ತೆಗಿಬೇಕಾಗಿದೆ ಸೌಕರ್ಯ ನನ್ನ ತಂಗಿ ನಿಮ್ಮ ಮಗನ ಮನ ಮತ್ತೇಕೆ ಮುಂದಿನ ಊರಿಗೆ ಹೋಗುವಿರಿ ನೋಡಿ ಹೇಳ್ತನ ಕರಿ ಹೇಳ್ಲಿಕ್ಕೆ ಹೇಳ್ತಿ ಸುಳ್ಳು ಹೇಳ್ಲಿಕ್ಕೆ ಹೇಳ್ತಿ ಅಪ್ಪ ಮಕ್ಕಳಿಗೆ ಹೆಣ್ಣು ತೋರ್ಸಕ್ತಿ ಬರ ಹದಿನೆಂಟು ತೋರ್ಸಾಕ ಇಲ್ಲಾದ್ರೂ ಜಾಡ್ಸಿ ಬೀಸಿ ಹಣ್ಣು ತೋರ್ಸಿನಿ ಒಂದು ಪಸಂದ ಮಾಡಿಲ್ಲ ಅವ್ರ ಬರೇ ಏನ್ ನೋಡಕ್ ಹೋಗ್ತಾ ಮಂದಿ ಮನೆಗೆ ಹೋಗೋದು ಉಪ್ಪಿಟ್ಟು ಮಾಡಿದ್ರೆ ಉಪ್ಪಿಟ್ಟು ತಿನ್ನೋದು ಅವಲಕ್ಕಿ ಮಾಡಿದ್ರೆ ಅವಲಕ್ಕಿ ತಿನ್ನೋದು ಶಿಸ್ತಂಗ್ ಜಾಡಿಸಿ ಮನೆಗೆ ಬರ್ದು ಕೆಂಜಿ ಊಟ ಮಧ್ಯಾಹ್ನ ಊಟ ಒಂದ ಕಾಯಂ ಅವ್ರ ಮನೆಯಲ್ಲೇ ಉಳಿತಿಲ್ಲ ಏರ್ಲೆ ನಿನ್ನ ತಂಗಿನ ಆಟ ಕುಂದರ್ ಹ ತಿಳ್ಕೋತಿ ನಿನಕ್ಕಿಂತದು ಒಂದ್ ಪಟ್ಟ ಕುಂದರ್ ಅಣ್ಣ ಮತ್ತೊಂದು ಊರಾಗಿ ಇರಬಾರ್ದು ಹೌದ್ರಿ ಅದನ್ನು ಒಪ್ಪುವುದು ಬಿಡುವುದು ನಮ್ಮ ಕರ್ತವ್ಯ ಇರಲಿ

ರಾಜ್ಯತ್ಲ ಆದ ಅದು ಬಾಡಕ್ಕೆ ಬಾಡ ಮತ್ತೆ ಅದು ಕಂಬಾಳ್ಕೊಂಡು ಹೊಟ್ಟದ ನೀನು ಏನು ಕೃಪಾ ಏನಿಲ್ಲ ನೀನು ನೋಡ್ಕೋದ್ರಿ ಬಾ ಮತ್ತೆ ಹೋಗ್ತಿದೀನೋವಾ ಇನ್ನ ಐದು ಮಂದಿನ ಸರ್ ಬಸ್ ಸ್ಟ್ಯಾಂಡ್ ಏನ್ ನೋಡ್ಕೊಳ್ಕೊಂಡ ಸ್ವಲ್ಪ ಅಣಸ ಏನ್ ಆಟಿ ಇಲ್ಲ ಮದುವೆ ಆಗ ಇಲ್ಲೇ ತಂಗಿ ಸ್ವಲ್ಪ ಮುಖ ತರದ ಮಾರಿ ತೋರ್ಸುವಲ್ಲಿರುವಾಗ ನಾಚಬಾರ್ದಮ್ಮ ಶಿವಣ್ಣ ನಿನ್ನ ತಂಗಿಯ ಮುಖದ ಸಾಕ್ಷಾತ್ ಸರಸ್ವತಿ ಕಳಿ ಹಾಡಾಕತೈತಿ ನೋಡ್ಲಿ ಮುಖಕ್ಕೆ ತಕ್ಕ ಸುಖ ಸಿಗಬೇಕಾದ್ರಿ ಅವಳ ಆಸ್ತಿ ಪಾಸ್ತಿಗಳ ಬಗ್ಗೆ ಬದಲು ಅವಳ ಶಿಕ್ಷಣದ ಬಗ್ಗೆ ವಿಚಾರಿಸಪ್ಪ ಆಸ್ತಿ ಇರಲಿ ಹುಡುಗಿಯ ಒಂಟ ಸರಿಗಮ್ಮ ಕೋಳಿ ಬಂದ ಹಾಡಾ ಹಾಡ್ತೈತಿ ಕೇಳು ಎಷ್ಟು ಅವಸರ ಮಾಡತ್ತಿ ಹಾಡಾಕೋದ ಬರ್ತೈತೆ ನಂಟ मटिगे बरते बर्तिया हाड़ हाड़ी हंगाड़ते ಹುಡುಗ ಮುಖಕ್ಕೆ ತಕ್ಕ ಸುಖ ಸಿಗಬೇಕಾದ್ರೆ ಆಸ್ತಿ ಪಾಸ್ತಿಗಳ ಬಗ್ಗೆ ವಿಚಾರಿಸುವ ಎಂಟೆಗೌಡ ಆಸ್ತಿ ಮೊದಲು ಅವಳ ಶಿಕ್ಷಣದ ಬಗ್ಗೆ ವಿಚಾರಿಸಪ್ಪ ಅವಳ ಶಿಕ್ಷಣ ತೆಗೆದುಕೊಂಡು ನೀನೇನು ಸುರಿದುಕೊಳ್ಳಿ ಮೊದಲು ಅವಳ ಸಂಪತ್ತಿನ ವಿಷಯವಾಗಿ ವಿಚಾರಿಸಬೇಕು ಅದರ ಜೊತೆಗೆ ಶಿಕ್ಷಣ ಅಲ್ಪ ಸ್ವಲ್ಪ ಬೇಕಪ್ಪ ರಾಜಕಾರಣ ಕೆಡಿಯವರು ಒಟ್ಟ ಏನು ನಿನ್ನ ಮಗಳ ಅಪ್ಪ ನೋಡ ಆಸ್ತಿ ಅತಾನ ಮಗ ನೋಡ್ರ ಸಾಲಿ ಅತ ಏನ ಹುಡುಗಿ ಎಷ್ಟು ಸಾಲಿ ಕಂತ ನೀವು ಬೇಕಾಯ್ತ ನಿಮಗ ಹೌದು ತಂಗಿ ಸಾಲಿ ಹಾಕಂತ ಹೇಳುವ ಪಾಟ್ನ ಇವರಿಗೆ ಕನ್ನಡ ಆರ್ ರೀತಿ ಪಾಸ್ ಆಗಿದ್ದೇನೆ ಕಲಿತ ಪದವಿದಾರ ಏಳು ಪಳು ಕನ್ನಡ ಏಳನೇ ತರಗತಿ ಮುಗಿಸಿದ ಮುಗಿದೇವಿ ಜೊತೆಯಾದ್ರೆ ಸರಿಯಾಗುವುದೇನಪ್ಪ ನೀನೊಬ್ಬ ಶುದ್ಧ ಕಾರ ಪ್ರಾಣಿ ಸುಂದರ್ ಕಣ್ಯ ನೋಡಲು ಬಂದವರು ಅವಳ ರೂಪ ಲಾವಣ್ಯ ಹಾಗೂ ಅವರ ಕುಡುವ ಕೈತುಂಬ ತುಂಬ ವರದಕ್ಷಿಣೆಗಾಗಿ ವಿಚಾರಿಸಬೇಕು ಹೊರತು ಅವಳು ಕಲಿತಿಲ್ಲ ಎಂದು ನೀ ಕೈ ಬಿಡಬಾರದು ಬರಬರ ಸಾಕಾರ ಬರಬರ ಒಟ್ಟಾಗಿ ಏನ್ರಿ ಹೆಣಗಂಡ ಮಾಡ್ಯಾರ ಯಾವಾಗ ಹೋಗ್ಬೇಕಾದ್ರ ಹಿರಿಯರನ್ನ ಕರ್ಕೊಂಡು ಹೋಗ್ಬೇಕು ನೋಡ ಆಂದ್ರ ಮನಿ ಸತ್ಯಾನಾಸ್ ಆಗಿ ಹೋಗ್ತವಾದ್ರ ಏನ್ ವಿಚಾರ ಮಾಡಬೇಕು ಏನು ವಿಚಾರ ಮಾಡಬಾರ್ದು ಅನ್ನೋದು ಸಂಪೂರ್ಣ ಅರ್ಥ ಕೊಂಡ್ರಿ ಬಿಡಿ ಅಂಟಿ ನೋಡ ಕಣ್ಣ ಮನಿ ಅಂತೂ ನನ್ನ ಕಣ್ಣನೇ ಚಳಿಗಳು ಆದರೆ ಅವಳ ವರದಕ್ಷಿಣೆಗಾಗಿ ವಿಚಾರಿಸಬೇಕು ಓಡ ಶಿವಾನಂದ ಈಗ ಒಟ್ಟು ನಮ್ ಸಾಹಾರ ತಂಗಿನ ನೋಡ್ತಿದಂಗೆ ಇಲ್ಲಿ ಜಟ್ಟ ಕಡಿತ ಈಗ ಯಾದಿ ತರಾಕ್ ಸಿಮೂರ್ ತಂಬಳಿಗೆ ಮತ್ ಅಡಿಗೆ ಮಾಡಾಕಿ ಅಂಬಗ್ಯಾರ ಗೊತ್ತು ಮಿಶಿ ಮುಳುಗಿಯ ಶ್ರದ್ದೋಗ್ರು ಈಗ ಹೋಗಣಿ ಬಗಣಿ ಬಾಂಡೆ ತಗಿತಾ ಇರ್ತವೇ ಇಲ್ಲ ಒಟ್ಟ ಯಾದಿ ಬರಸೋದು ಯಾದಿ ಮ್ಯಾಗ ಅಕ್ಕಿ ಕಾಳು ಹೋಗೋದು ಬೆಟ್ಟ ಬಿಡುವ ಆಯ್ತಾ ಕುಡಿಕಾರ ಕುಡ್ಕೋದ್ರೆ ಏನು ಹೇಳ್ತೀಯ ಕಿರಿವೆಯು ಸಣ್ಣ ಸಕ್ಕರೆಯ ಹೊಳಕನ್ನು ಹೊರತು ದೊಡ್ಡದಾದ ಕಲ್ಲಿನ ತೊಂದನ್ನು ಎಳೆಯುವ ಶಕ್ತಿ ಇಲ್ಲದೆ ನಾನು ನನ್ನ ಮಗಳನ್ನು ಕೊಡುವೆನೆ ವರದಕ್ಷಣೆ ಎಂಬ ನಾವು ಏನು ಮಾಡು ನೋಡ ನೋಡ್ಬೇಕಣ್ಣ ದೊಡ್ಡ ಮಣಿ ತನಕ ಕುಸ್ತಿ ಹೋಗದ್ರ ನಿನ್ನ ತಂಗಿ ಒಟ್ಟ ಬಾಳ ಇದರ್ತಾಳ ಮತ್ತೆ ಹಿಂಗ ಕೆಲಸ ಆಗೋದಿಲ್ಲ ಮತ್ತ ಮದಿವೆ ಅಂದ್ರೆ ಸಣ್ಣ ಕೊಟ್ಟು ಕೆಲಸ ಬರ್ತಾವೆ ಬರ್ತಾವ್ ಕೈ ಸಣ್ಣ ಕೊಡಬೇಕಪ್ಪ ನೋಡ್ರಿ ನನ್ನ ತಂಗಿ ಶ್ರೀಮಂತರ ಮಣೇಶ್ ಸೊಸೆ ಆಗಿ ಸಂತೋಷದಿಂದ ನಕ್ಕು ನಲುದಾಡಲೆಂಬ ಆಶೆ ನನ್ನ ನರನಾಡಿಗಳಲ್ಲಿ ಹುಟ್ಟಿ ಅರಿತು ಆದರೆ ಬಡತನದಲ್ಲಿ ಬೆಂದು ಹೋಗುತ್ತಿರುವ ನಮಗೆ ತಾವು ಕೇಳಿದಷ್ಟು ವರದಕ್ಷಿಣೆ ಕೊಡಲು ನಮ್ಮಿಂದ ಸಾಧ್ಯವಿಲ್ಲ ಅಸಾಧ್ಯವಾಗಲಿ ನಮ್ಮ ನಡೆಗಳು ಈ ಮನೆಯಿಂದ ಎಂದು ಹೇಳಿ ನಡೆದಿಬಿಡ ಎಂಟಿಗೌಡ ಸೌಕರ್ಯ ಕಟುವಾಗಿ ನುಡಿದು ಕೈ ಬಿಡಬೇಡಿ ಕಲಿತರು ಉದ್ಯೋಗವಿಲ್ಲದ ನಿರುದ್ಯೋಗಿಯಾದ ನಾನು ಒಬ್ಬ ಪಾದಕ್ಕೆ ಅರ್ಪಿಸುತ್ತೇವೆ ಮಾಡಿ ತಾವು ದೊಡ್ಡ ಮನಸ್ಸು ಮಾಡಿ ನನ್ನ ತಂಗಿಗೆ ನಿಮ್ಮ ಹಿರಿಯ ಹೃದಯದಲ್ಲಿ ಸೊಸೆಯ ಪಾದ ಎಂದು ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಬರ್ತದೆ ನೋಡಿ ಶಿವನಿಂದ ಈ ರೀತಿ ಕೈ ಮುಗಿದು ಕಣ್ಣೀರು ಹಾಕಿ ಕೇಳಿದ ಮಾತಿಗೆ ಒಮ್ಮಿಂದ ಒಮ್ಮೆಲೆ ಒಪ್ಪಿಕೊಳ್ಳುವನು ಏನು ಕಾಲು ಕಡಿ ವ್ಯಾಪಾರವೂ ಅಲ್ಲ ಪಶುಗಳ ಮಾರಾಟವೂ ಅಲ್ಲ ಒಂದು ಹೆಣ್ಣಿನ ಸೊಸೆಯ ಸ್ಥಾನಕ್ಕೆ ತಂದು ಅವರ ಊಟ ಬಟ್ಟೆಗಾಗಿ ನಾವು ಕೂಡ ಹಾಳದಂತೆ ಹಣ ಸುರಿಸಬೇಕಾಗುತ್ತದೆ ಅಪ್ಪ ಅಂತೇ ರೂಪದಲ್ಲಿ ನಿಮ್ಮಿಂದ ಕೇಳುತ್ತಿರುವ ಹಣ ಅವರ ಯೋಗಕ್ಷೇಮ ಕಾವು ಎಂಬುದು ನೀನು ಪೂರ್ತಿ ತಿಳಿದುಕೋ ನಪ್ಪಿದಾಗಿ ಬಾಳದಂತೆ ಇನ್ನು ಬರುತ್ತಿರುವ ನಿಮ್ಮ ಮಾತುಗಳನ್ನು ಅಂತೆ ಕಣ್ಣು ಬಾಗಿಸಿ ಕಣ್ಣೇನು ಸುರಿಸಿ ಕೊನೆಯದಾಗಿ ಕೈ ಮುಗಿದು ಒಂದು ಮಾತು ನಿಮ್ಮ ಮನೆಯಲ್ಲಿ ನನ್ನ ಮಗಳಿಗೆ ಒಂದು ಸೊಸೆಯ ಸ್ಥಾನ ಆಗ್ತದೆ ಮಾಡುವಿರಿ ನಿಮ್ಮಂತವರಿಗಾಗಿ ಸಾವಿರಾರು ಸೋನೆಯರ ಸಂಜೆ ಅಲ್ಲಿ ಅಲ್ಲಿಯೇ ನೆಟ್ಟು ನೆಟ್ಟುಸಿರು ಬಿಟ್ಟು ನೆಮ್ಮದಿಯಿಂದ ಕಾಲ ಕಳೆಯರೆ ಬಡವರಿಗೆ ಫಲವಿಲ್ಲವೆಂದು ಪಾಯಿಗೆ ಬಂದಂತೆ ಮಾತನಾಡಬೇಡಿ ಬಡತನಲ್ಲಿ ಬೆಂದಿರಬಹುದು ನಂದಿರಬಹುದು ಆದರೆ ನೀವು ಹಣ ಕೊಟ್ಟಾಗಲೇ ನನ್ನ ತಂಗಿಯ ಕೈ ಹಿಡಿಯಬೇಕಂತ ಛಲ ನಿಮ್ಮದಾಗಿದ್ದರೆ ಬಡವನ ಮನೆಯಿಂದ ದಯ ಮಾಡಿಸಿ ದಯ ಮಾಡಿಸ ಮೊದಲೇ ಎಂದರೆ ಹುಡುಗರಾಡುವ ಗೊಂಬೆ ಆಟ ಎಂದು ತಿಳಿದಿರುವ ಹಣ ವೀರ ಎಂದು ಹೇಳಿದ್ದಾರೆ ನಿನ್ನ ಕೂಡ ನೋಡಲು ನಾವು ಇಲ್ಲಿ ಬರುತ್ತಿರಲಿಲ್ಲ ಒಟ್ಟ ಈಗಾಗಿ ಐದಿನೈಸಿ ಎಕ್ಕಿ ಕಾಲ ಒಟ್ಟು ಒಂದು ಶಿನ ಅಣ್ಣ ಸಾರ ತಿಂದ ನಾನು ಹೊಟ್ಟು ಮನಿ ಕಟ್ಟು ಹೋಗ್ಬೇಕು ಕೆಲಸ ಮಾಡಿದ್ರೆ ಒಟ್ಟ ಇದನ್ನ ಮಾಡ್ರ ಏನು ಪಾಯಸ ಅಲ್ಲ ನಿಮ್ಮ ತಂಗಿ ದೊಡ್ಡ ಮನಿ ಸೇರ್ಲತ್ತ ನಾ ಇಂಥ ದೊಡ್ಡ ಮನೆ ತನಕ ಕರ್ಕೊಂಬಂದ್ರ ಮರೇನ ಯಾರೇ ಮನಾಕ್ಯಾರನು ಮದುವೆ ಮಾಡಿದಂಗ ಆಗ್ತಿದ್ರ ಒಳ್ಳೆಯ ಮನೆತನಕ್ಕೆ ಕರೆದುಕೊಂಡು ಬಂದಿಲ್ಲ ಈ ವಿಷಯ ನನಗೆ ಮೊದಲೇ ತಿಳಿಸಿದ್ರೆ ನಿನಗೆ ಕೈ ತುಂಬ ಹಣ ಕೊಟ್ಟು ಅಲ್ಲೇ ನಿನ್ನ ಕೈ ಬಿಡ್ತಾ ಐತೆ ನಡೀರಿ ಮೊದಲು ಈ ಮನೆಯಿಂದ ಹೊರಟೇ ಹೋಗೋಣ ಧರ್ಮಶಾಲಿ ಕರ್ಕೊಂಡ್ಬರ ಅಪ್ಪ ಯಾವ ತಪ್ಪಿ ಇಲ್ಲಿ ಕರ್ಕೊಂಡ ರೆಡಿ ಅಪ್ಪ ಹೋಗೋಣ ಮಗಳ ನಿಂದು ಮದುವೆ ಆಗ ನೋಡಿ ಯಾವ ನಿನಗೆ ಏನು ಕೊಡ್ತಾನೆ ನೋಡಿ ಬಿಡ್ತಾನೆ ನಾನು ಬರೂ ಪಾಶೆ ರೂಪಾಯಿಗೆ ಮಣ್ಣು ಹಾಕಿಬಿಟ್ಟೆ ಇರ್ಲಿ ಬೇಡ ನಿಂದೊಂದು ಪಾಶೆ ಬೋನ್ ಪೇ ಮಾಡಿ ನನಗೆ ಮರೇನ ಬರ್ತ ನಾನು ಅಪ್ಪ ಅಣ್ಣ ಈಗ ಮನಸ್ಸಿಗೆ ಸಮಾಧಾನವಾಯ್ತಿ ನನ್ನನ್ನು ಇವತ್ತು ನೋಡಕ್ಕೆ ಎಲ್ಲಿ ಕುಳಿತಿದ್ದೆ ನನ್ನ ಮಗಳಾಗಿ ನನ್ನ ಹೊಟ್ಟೆಯಿಂದ ಹುಟ್ಟುವಕ್ಕಿಂತ ಒಂದು ನಿನಗೇನು ಮೂಗ ಬರೆದುಕೊಂಡಿನ ಏನಪ್ಪ ಯಾರಿಗೆ ಈ ಮಾತನಾಡುತ್ತಿರುವಪ್ಪ ಭೂಮಿಗಿಂತ ಮೃದುವಾಗಿರುವ ನನ್ನ ತಂಗಿಯ ಮನಸ್ಸಿಗೆ ಈ ರೀತಿ ಮಾತನಾಡಿ ಯಾವ ನರಕಕ್ಕೆ ಹೋಗಬೇಕೆಂದಿರುವಪ್ಪ ಯಾವ ನರಕಕ್ಕೆ ಹೋಗಬೇಕೆಂದಿರು ಬಡತನವೆಂಬ ಭೂತದ ಪ್ರಾರಬ್ಬನು ಅವಳ ಮೇಲೆ ಹಾಕಿದರು ಅವಳೇನು ಮಾಡುವಳಪ್ಪ ಹೆಣ್ಣನ್ನು ಹಳೆದಿರುವ ತಪ್ಪಿಗಾಗಿ ಹೆಣವಾಗಲು ಚಿಂತೆ ಇಲ್ಲ ಮಗಳ ಮದುವೆ ಮಾಡುವೆನೆಂಬ ಆಶೆ ನಿನ್ನಲ್ಲಿರಬೇಕಪ್ಪ ಇರಲಿ ಪಾರವನ್ನು ನನ್ನ ತಲೆ ಮೇಲೆ ಹೊತ್ತು ನನ್ನ ತಂಗಿಗೆ ಹೊರ ಶೋಧವಾಗುವರೆಗೂ ನೀರು ಕೂಡ ಮುಟ್ಟುವುದಿಲ್ಲವೆಂದು ನಿನ್ನ ಪಾದ ಹಾನಿ ಮಾಡಿ ಹೇಳುತ್ತೇನೆ ಹಾನಿ ಮಾಡಿ ಹೋಗುತ್ತೇನೆ ನಾನಿದು ಬರುತ್ತಿನ ಮನ ತಂಗಿಗೆ ಹೊರ ಶೋಧವಾದವರೆಗೆ ನಾನು ಮನೆ ಕೊಡುವುದಿಲ್ಲ ತೆಗೆದು هي دلي سي لوچي مون گهتن نا